ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. Lok sabha ಗೆಲ್ಲೋದಕ್ಕೆ ರಾಜ್ಯಕ್ಕೆ ಬಿಜೆಪಿ ಘಟಾನುಘಟಿಗಳ ದಂಡೆ ಆಗಮಿಸ್ತಾ ಇದೆ. ಪ್ರಧಾನಿ modi, amit shah, ಸುಷ್ಮಾ ಸ್ವರಾಜ್, ಯೋಗಿ ಇವರೆಲ್ಲರೂ ಕೂಡ ಸ್ಟಾರ್ ಕ್ಯಾಂಪೇನರ್ಸ್ ಆಫ್ ಬಿಜೆಪಿ ಅಂತಾನೆ ಕನ್ಸಿಡರ್ ಮಾಡಲಾಗ್ತಾ ಇದೆ. ಇದೇ ಮಂಗಳವಾರ ಚಿತ್ರದುರ್ಗ, ಮೈಸೂರಿನಲ್ಲಿ modi ಪ್ರಚಾರದಲ್ಲಿ ತೊಡಗಲಿದ್ದಾರೆ. ಚಿತ್ರದುರ್ಗದಲ್ಲಿ ಸಮಾವೇಶ, ಮೈಸೂರಿನಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಇರುತ್ತೆ. ಇನ್ನು ಏಪ್ರಿಲ್ 10, 14, 17ರಂದು amit shah ಭರ್ಜರಿ ಕ್ಯಾಂಪೇನಿಂಗ್ ನಡೆಸಲಿದ್ದಾರೆ. ಏಪ್ರಿಲ್ 10 ಕೋಲಾರದಲ್ಲಿ ಸಾರ್ವಜನಿಕ ಸಭೆ, ಯಲಹಂಕದಲ್ಲಿ ರೋಡ್ ಶೋದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಏಪ್ರಿಲ್ 14 ತುಮಕೂರಿನಲ್ಲಿ ರೋಡ್ ಶೋ, ಹಾಸನದಲ್ಲಿ ಸಾರ್ವಜನಿಕ ಸಭೆ. ಇನ್ನು ಏಪ್ರಿಲ್ 17 ದಾವಣಗೆರೆಯಲ್ಲಿ ಸಾರ್ವಜನಿಕ ಸಭೆ, ಶಿವಮೊಗ್ಗದಲ್ಲಿ ರೋಡ್ ಶೋ ಇರುತ್ತೆ. ಏಪ್ರಿಲ್ 20ರಂದು ಹುಬ್ಬಳ್ಳಿಯಲ್ಲಿ ಸುಷ್ಮಾ ಸ್ವರಾಜ್ ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಏಪ್ರಿಲ್ 15ರಂದು ಚಾಮರಾಜನಗರದಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಏಪ್ರಿಲ್ 19 ವಿಜಯಪುರ ಹಾಗೆ 21 ಬಳ್ಳಾರಿ, ರಾಯಚೂರಿನಲ್ಲಿ ಸ್ಮೃತಿ ಇರಾನಿ ಸ್ವತಃ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ ಚುನಾವಣಾ ಕ್ಯಾಂಪೇನಿಂಗ್ ಅಲ್ಲಿ ಭಾಗಿಯಾಗೋದಕ್ಕೆ. ಏಪ್ರಿಲ್ 17ರಂದು ಬೀದರ್, ಕಲಬುರಗಿಯಲ್ಲಿ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಪ್ರಚಾರ ಕೈಗೊಳ್ಳಲಿದ್ದಾರೆ. ಇನ್ನು ಈ ಎಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಪವನ್, ರಾಷ್ಟ್ರ ಬಿಜೆಪಿ ಪ್ರಮುಖ ನಾಯಕರು, ಅದರಲ್ಲೂ ಸ್ಟಾರ್ ಲೀಡರ್ಸ್ ಅಂತಾನೆ ಕನ್ಸಿಡರ್ ಆಗಿರುವಂತವರೆಲ್ಲರೂ ಕೂಡ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಎಷ್ಟು ಮಟ್ಟಿಗೆ ಇದೆಲ್ಲವೂ ಕೂಡ ವರ್ಕೌಟ್ ಆಗ್ಬಹುದು, ಜನರ ರೆಸ್ಪಾನ್ಸ್ ಹೇಗಿದೆ ಇದಕ್ಕೆ?
ಅಂಕಿತ, ಬಹಿರಂಗ ಪ್ರಚಾರಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋ ಕಾರಣದಿಂದಾಗಿ ರಾಜ್ಯಾದ್ಯಂತ ಒಂದು ಕೇಸರಿ ಅಲೆಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಮತ್ತಷ್ಟು ಪ್ರಬಲವಾಗಿ ಮತಗಳನ್ನ ಸೆಳೆಯುವ ಉದ್ದೇಶದಿಂದಾಗಿ ರಾಷ್ಟ್ರೀಯ ನಾಯಕರನ್ನ ಕರೆಸಿ ರಾಜ್ಯದಲ್ಲಿ ಪ್ರಚಾರ ಮಾಡುವಂತ ತಂತ್ರಕ್ಕೆ ಬಿಜೆಪಿ ಮುಂದಾಗಿದೆ. ಸೊ ಅದರ ಭಾಗವಾಗಿಯೇ ಕೇಂದ್ರದ ಸಚಿವರಾದಂತವರು ಮತ್ತೆ ಕೇಂದ್ರದ ದೆಹಲಿ ಮಟ್ಟದಲ್ಲಿ ಪ್ರಭಾವಿ ನಾಯಕರನ್ನ ಕರೆಸಿ ಇಲ್ಲಿ ಪ್ರಚಾರವನ್ನ ಮಾಡಿಸಲಾಗ್ತಾ ಇದೆ. ಸ್ಟಾರ್ ಪ್ರಚಾರಕರು ಕೂಡ ಆಗಿರೋ ಈ ನಾಯಕರನ್ನ ರಾಜ್ಯಾದ್ಯಂತ ವಿವಿಧ lok sabha ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿಸೋ ಮುಖಾಂತರವಾಗಿ ಮತ್ತಷ್ಟು ಬಿಜೆಪಿ ಪರವಾದಂತ ಪ್ರಬಲವಾಗಿ ಮತ್ತಷ್ಟು ಪ್ರಭಾವವನ್ನ ಕ್ರಿಯೇಟ್ ಮಾಡಬೇಕು, ಮತದಾರರ ಮೇಲೆ ಒಂದು ಪ್ರಭಾವವನ್ನ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಪ್ರಚಾರ ತಂತ್ರಗಳಿಗೆ ಬಿಜೆಪಿ ಮೊರೆ ಹೋಗಿದೆ. UP CM Yogi Adityanath ಇರ್ಬೋದು, ಮತ್ತೆ ಸ್ಮೃತಿ ಇರಾನಿ ಇರ್ಬೋದು, ಮತ್ತೆ ಘಟಾನುಘಟಿ ನಾಯಕರನ್ನ ರಾಜ್ಯಕ್ಕೆ ಕರೆತರಲಾಗ್ತಿದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇರ್ಬೋದು, ದೊಡ್ಡ ದೊಡ್ಡ ನಾಯಕರನ್ನ ಕರೆಸಿ ಬೇರೆ ಬೇರೆ lok sabha ಕ್ಷೇತ್ರಗಳಲ್ಲಿ ಸಮಾವೇಶಗಳನ್ನ ಆಯೋಜನೆ ಮಾಡೋ ಮುಖಾಂತರವಾಗಿ ದೊಡ್ಡ ಮಟ್ಟದಲ್ಲಿ ಜನರನ್ನ ಸೇರಿಸಿ ಅಲ್ಲಿ ಭಾಷಣಗಳನ್ನ ಮಾಡೋ ಮುಖಾಂತರವಾಗಿ ಪ್ರಬಲ ಹಿಂದುತ್ವ ಮತ್ತೆ ರಾಷ್ಟ್ರೀಯವಾದದ ಆಧಾರದ ಮೇಲೆ ಏನು ಭಾಷಣ ಮಾಡ್ತಾರೆ ಪ್ರಬಲವಾಗಿ, ಅದು ಮತದಾರರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂತ ಒಂದು ಸ್ಟ್ರಾಟಜಿಯನ್ನ ಬಿಜೆಪಿ ಮಾಡಿದೆ. ಹೀಗಾಗಿ ದೊಡ್ಡ ದೊಡ್ಡ ಘಟಾನುಘಟಿ ನಾಯಕರನ್ನ ಕರೆಸಿ ರಾಜ್ಯದಲ್ಲಿ ಪ್ರಚಾರವನ್ನ ಮಾಡಿಸಲಾಗ್ತಾ ಇದೆ. ಅಂಕಿತಾ.
ಓಕೆ, ಧನ್ಯವಾದ ಪವನ್ ತಮ್ಮೆಲ್ಲ ಮಾಹಿತಿಗಾಗಿ.